ಸಮಸ್ತ ಕರ್ನಾಟಕ ಜನತೆಗೆ ನಿಮ್ಮ ಕಾನೂನು ಸಲಹೆಗಾರ ಜೀವನ್ ಕುಮಾರ್ ಮಾಡುತ್ತಿರುವ ವಂದನೆಗಳು. ನನ್ನ ಯೂಟ್ಯೂಬ್ ಚಾನಲ್ ಆದಂಥ Karnataka Legal Service ಈ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವತ್ತು ನಾನು ಈ ವಿಡಿಯೋ ಮಾಡ್ತಿರೋ ವಿಚಾರ ಏನು ಅಂದರೆ, ನಿನ್ನೆ ಇನ್ಸ್ಟಾಗ್ರಾಮಲ್ಲಿ ಮಂಜೇಶ್ ಯಶ್ ಅನ್ನೋರೊಬ್ಬ ಅಕೌಂಟಲ್ಲಿ ಅವರು ಒಂದು ಪ್ರಜಾ ಸೈನಿಕ ಅಂತ ಒಂದು ಇನ್ಸ್ಟಾಗ್ರಾಮ್ ಚಾನಲ್ ಓಪನ್ ಮಾಡಿದ್ದಾರೆ. ಅವ್ರ ಚಾನಲಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ. ಆ ವಿಡಿಯೋನ ಆಲ್ರೆಡಿ ಕೆಲವು ಇನ್ಸ್ಟಾಗ್ರಾಮಿಂದ ಡಿಲೀಟ್ ಆಗಿದೆ ಅಂತ ಕೂಡ ಅವರು ಆಪಾದನೆ ಮಾಡ್ತಾ ಇದ್ದಾರೆ. ಆ ವಿಡಿಯೋದಲ್ಲಿ ಏನಿದೆ ಅಂತ ಅನ್ನೋದಾದರೆ, ನಮ್ಮ ಬೆಂಗಳೂರಿನ ಬಿಡದಿ ಹತ್ತಿರ ಇರುವ ಭದ್ರಾಪುರ ಅನ್ನೋ ಏರಿಯಾದಲ್ಲಿ ಹದಿನಾಲ್ಕು ವರ್ಷದ ಒಂದು ಮಗು, ಆಕೆಯ ಹೆಸರು ಕುಮಾರಿ ಖುಷಿ ಅಂತ. ಆಕೆ ತಾರೀಕು ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಐದು ಗಂಟೆ ಕಾಣೆ ಆಗ್ತಾಳೆ. ಐದು ಗಂಟೆ ಕಾಣೆಯಾದ ಆ ಹುಡುಗಿ ಮರುದಿನ ಬೆಳಗ್ಗೆ ರೈಲ್ವೆ ಟ್ರ್ಯಾಕಿಂದ ಆಚೆ ಕಡೆ ಹೆಣವಾಗಿ ಸಿಕ್ಕಿದಾಳೆ. ಆ ಹುಡುಗಿ ಸತ್ತಿರೋದ್ರ ಬಗ್ಗೆ ಯಾವುದೇ ಟಿ ವಿ ಚಾನಲಲ್ಲಿ ಯಾವುದೇ ಒಂದು ರಿಪೋರ್ಟ್ಸ್ ಇಲ್ಲ, ಯಾವುದೇ ರೀತಿ ಒಂದು ಮಾಧ್ಯಮದವರು ಹೋಗಿ ಅವರ ಕಷ್ಟ ಸುಖನ ಕೇಳಿಲ್ಲ. ಬೇರೆ ಯಾವುದೋ ಒಂದು ಸಾವು ನೋವುಗಳಾಗ್ಬಿಟ್ರೆ ಟಕ್ಕಂತ ಹೋಗಿ ಅವರು ಇಮಿಡಿಯೇಟಾಗಿ ಮಾಡ್ತಾರೆ. ಈ ಒಂದು ಪ್ರಕರಣದಲ್ಲಿ ಯಾಕಿನ್ನ ಯಾವುದು ಹೈಲೈಟ್ ಆಗ್ತಾ ಇಲ್ಲ ಅಂತ ಈ ಪ್ರಜಾಕೀಯ ಸೈನಿಕ ಅನ್ನೋ ಚಾನಲಲ್ಲಿ ಹೇಳ್ತಾ ಇದ್ದಾರೆ ಅಂದರೆ, ಆಕೆ ರೇಪ್ ಆ್ಯಂಡ್ ಮರ್ಡರ್ ಆಗಿದೆ ಅಂತ ಅವರು ಆ ವಿಡಿಯೋದಲ್ಲಿ ಹೇಳ್ತಾ ಇದ್ದಾರೆ. ಅವರ ತನ್ ಅವರ ಫ್ಯಾಮಿಲಿ ಮೆಂಬರ್ಸ್ ಏನಿದ್ದಾರೆ ಅವರು, ನನ್ನ ಮಗಳು ಸಂಜೆ ಐದು ಗಂಟೆ ಕಾಣೆಯಾದ್ಲು, ಬೆಳಗಿನ ಜಾವ ಹೆಣವಾಗಿ ಸಿಕ್ಕಿದ್ದಾಳೆ, ಆಕೆಯ ಎದೆಯ ಭಾಗದಲ್ಲಿ ಕಚ್ಚಿರುವಂತಹ ಮಾರ್ಕುಗಳಿದೆ, ಆಕೆ ತಲೆನ ಜಜ್ಜಿದ್ದಾರೆ, ಮೈಮೂಳೆ ಎಲ್ಲ ಪುಡಿ ಪುಡಿ ಆಗಿದೆ, ಈ ರೀತಿ ನನ್ನ ಮಗಳು ಕಾಣೆಯಾಗಿದ್ದಕ್ಕೆ ನಾವು ಇವರಿಗೆ ಒಂದು ಯಾರು ಈಕೆಯನ್ನು ಈ ರೀತಿ ಮಾಡಿದ್ದಾರೆ ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೋ ಕೊಟ್ಟಿಲ್ವೋ ಇದನ್ನ ಇದ್ರ ಅದ್ರ ಬಗ್ಗೆ ಆ ವಿಡಿಯೋದಲ್ಲಿ ಯಾವುದೇ ಮಾಹಿತಿ ನೀಡಿಲ್ಲ ಅವರು. ಇವರು ಮಂಜೇಶ್ ಯಶ್ ಅವರು ಅದ್ರ ಒಂದು ದಾಖಲೆ ಏನಾದರೂ ಅವ್ರ ಹತ್ರ ಇದ್ದರೆ ಅದ್ರ ವಿರುದ್ಧ ಏನಾದರೂ ಕಾನೂನು ಹೋರಾಟ ಮಾಡಬೇಕು ಅನ್ನೋದಾದ್ರೆ ನಮ್ಮನ್ನು ಸಂಪರ್ಕ ಮಾಡ್ಬೋದು ಅಂತ ಅವ್ರಿಗೆ ಈ ವಿಡಿಯೋ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಹಾಗೂ ಇದೇನಾದರೂ ನಿಜವಾಗ್ಲೂ ಆ ಹುಡುಗಿನ ಕಿಡ್ನ್ಯಾಪ್ ಆ್ಯಂಡ್ ರೇಪ್ ಆ್ಯಂಡ್ ಮರ್ಡ್ರೇ ಮಾಡಿದ್ದಾದರೆ ಕಾನೂನು ಪರ ಏನು ಹೋರಾಟ ಮಾಡ್ಬೋದು, ಎಲ್ಲ ರೀತಿ ನಾವು ನಮ್ಮ ಕಡೆಯಿಂದ, ಅಂದರೆ ನನ್ನ ಕಡೆಯಿಂದ ಅವ್ರಿಗೆ, ಮಂಜೇಶ್ ಅವ್ರಿಗೆ ಹೆಲ್ಪ್ ಮಾಡ್ಬೋದು. ಹಾಗೂ ಇವರು ಹಕ್ಕಿಪಿಕ್ಕಿ ಜನಾಂಗದವರು ಅಂತ ಅವರು ಹೇಳಿದ್ದಾರೆ. ಹಕ್ಕಿಪಿಕ್ಕಿ ಜನಾಂಗದವರು ಅಂದರೆ ಏನು ಕೀಳಾಗಿ ನೋಡುವಂಥ ಮನೋಭಾವ ಎಷ್ಟೋ ಜನಕ್ಕೆ ಬಂದ್ಬಿಟ್ಟಿದೆ ಅನಿಸುತ್ತೆ. ಆದ ಕಾರಣ ಯಾರೂ ಅವ್ರಿಗೆ ಸಹಕಾರ ನೀಡ್ತಾ ಇಲ್ಲ ಅಂತ ಇವರು ದೂಷಣೆ ಮಾಡ್ತಾಯಿದ್ದಾರೆ. ನನಗೆ ಒಂದು ಬೇಜಾರಾದಂಥ ಸಂಗತಿ ಏನು ಅಂದರೆ, ಆ ಚಿಕ್ಕ ಹುಡುಗಿ, ಹದಿನಾಲ್ಕು ವರ್ಷದ ಏನು ಹುಡುಗಿ ಇದೆಯಲ್ಲ, ಆ ಭದ್ರಾಪುರ ಅನ್ನೋ ಏರಿಯಾದಲ್ಲಿ ಕರೆಂಟ್ ಸೌಕರ್ಯ ಇಲ್ಲ, ಬಸ್ಸಿನ ಸವಲತ್ತಿಲ್ಲ, ಯಾವುದೇ ರೀತಿ ಒಂದು ಸವಲತ್ತಿಲ್ಲ, ಇಲ್ಲಿ ಬದುಕೋದೇ ಕಷ್ಟ ಆಗಿದೆ ಅಂತ ಹೇಳಿದ್ರು. ಆದರೆ ಅದಕ್ಕಿಂತ ಒಂದು ಕರುಣಾಜನಕ ಕತೆ ಏನು ಅಂದರೆ, ಅವ್ರದ್ದು ಆ ಮಗುಗೆ ಕಿವಿ ಕೇಳಿಸಲ್ಲ, ಮಾತಾಡೋಕ್ಕೆ ಬರಲ್ಲ ಅಂತ ಒಂದು ಮಗುನ ಇವರು ರೇಪ್ ಆ್ಯಂಡ್ ಮರ್ಡರ್ ಆಗಿದೆ ಅಂತ ಹೇಳ್ತಾ ಇರೋದು ಕೇಳಿದ್ರೆ ನಮಗೆ ತುಂಬ ನೋವಾಗುತ್ತೆ. ಯಾಕೆಂದರೆ ಎಲ್ಲರ ಮನೇಲೂ ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ. ಈ ರೀತಿ ಹದಿಮೂರು ವರ್ಷ ಹದಿನಾಲ್ಕು ವರ್ಷದ ಮಕ್ಕಳು ಕಾಣೆಯಾಗಿ ಅವರು ಇಂಥ ಪರಿಸ್ಥಿತಿಲಿ ಸಿಕ್ಕಾಗ ತಂದೆ ತಾಯಿಗಳಿಗೆ ಎಷ್ಟು ನೋವಾಗುತ್ತೆ. ಕಾನೂನು ಹೋರಾಟ ಮಾಡೋದು ಬೇರೆ ವಿಚಾರ, ಆದರೆ ಮಕ್ಕಳು ಕೈಗೆ ಬರ್ತಾರಂಥ ಮಕ್ಕಳಿಗೆ ಇದೇ ರೀತಿ ಆಗ್ಬಿಟ್ರೆ, ಅದು ಹೆಣ್ಮಕ್ಳಿಗೆ ಈ ರೀತಿ ಆದರೆ ಯಾವ ತಂದೆ ತಾಯಿ ಕೂಡ ಸಹಿಸೋದಿಲ್ಲ. ನಾನು ಮಂಜೇಶ್ ಯಶ್ ಅವ್ರು ಕೇಳ್ಕೊಳ್ಳೋದೆ ಒಂದೇ, ಇದ್ರ ಮೇಲೆ ಈ ಪ್ರಕರಣದ ಮೇಲೆ ಏನಾದರೂ ಕಂಪ್ಲೇಂಟ್ ಆಗಿದೆಯಾ, ಎಫ್ ಐ ಆರ್ ಆಗಿದೆಯಾ? ತಾವು ಅವರು ಅಂದರೆ ಆ ಹುಡುಗಿಯ ತಂದೆ ತಾಯಿ ಆಗಲಿ, ಆ ಹಕ್ಕಿಪಿಕ್ಕಿ ಜನಾಂಗದವರಾಗಲಿ, ಅಲ್ಲಿರುವಂಥವ್ರು ಯಾವುದೇ ರೀತಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಪೊಲೀಸ್ನವ್ರನ್ನ? ನೀವು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ಅದ್ರ ಅಕ್ನಾಲಜ್ಮೆಂಟ್ ತೊಗೊಂಡಿದ್ದೀರಾ? ನಿಮ್ಮಲ್ಲಿ ಯಾವುದಾದ್ರೂ ಸಂಪೂರ್ಣ ಮಾಹಿತಿ ಇದ್ದರೆ ನಮ್ಮನ್ನು ಸಂಪರ್ಕ ಮಾಡಿ. ನಿಮಗೆ ಏನು ಹೆಲ್ಪ್ ಬೇಕೋ ನಾವು ಮಾಡ್ಬೋದು. ಈಗ ಈ ಬರೀ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡೋದ್ರಿಂದ ಏನೋ ಒಂದು ಸಾವಿರ ಎರಡು ಸಾವಿರ ಜನ ನೋಡ್ಬೋದು, ಬಟ್ ಕಾನೂನು ರೀತಿ ಹೋರಾಟ ಮಾಡಿದ್ರೆ ಅಷ್ಟೇ ನಿಮಗೆ ಅದಕ್ಕೆ ಒಂದು ಬೆಲೆ ಸಿಗೋದು, ಆ ಹುಡುಗಿ ಸಾವಿಗೆ ಒಂದು ನ್ಯಾಯ ಸಿಗೋದು. ಇದು ಇನ್ನೊಂದು ಸೌಜನ್ಯ ಪ್ರಕರಣ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ಈ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಯಾವುದೋ ಹುಡುಗಿ ಎಲ್ಲೋ ಸತ್ಲು, ಏನೋ ಆಯಿತು, ವರ್ಷಾನುಗಟ್ಲೆ ಹತ್ತು ವರ್ಷ ಹದಿನೈದು ವರ್ಷಗಟ್ಟಲೆ ಹೋಗ್ಬಾರ್ದು ಇಂಥ ಕೇ ಕೇಸ್ಗಳು ಅನ್ನೋದಾದರೆ ಈಗಲೇ ಅದರ ಮೇಲೆ ಒಂದು ಕಾನೂನು ರೀತಿ ಹೋರಾಟ ನಡೆಸಿ ಆ ಪ್ರಕರಣನ ಈಗಲೇ ದಾಖಲು ಮಾಡಿ. ಇದು ಪೊಲೀಸ್ ಸ್ಟೇಷನಲ್ಲಿ ಏನಾದರೂ ಕಂಪ್ಲೇಂಟ್ ತೊಗೊಳ್ತಾನೆ ಅನ್ನೋದಾದರೆ ಬೆಂಗಳೂರಿನ ಕಮಿಷನರ್ವರೆಗೂ ಹಾಗೂ ಡಿ ಜಿ ಪಿ ಅವ್ರಿಗೂ ಈ ಕಂಪ್ಲೇಂಟ್ನ ನೀಡಬೇಕು. ನಿಮಗೆ ಬರೆಯೋಕ್ಕೆ ಗೊತ್ತಾಗಿಲ್ಲ ಅನ್ನೋದಾದರೆ, ಕಂಪ್ಲೇಂಟ್ ಯಾವ ರೀತಿ ಮಾಡಬೇಕು ಏನು ಅಂತ ಗೊತ್ತಿಲ್ಲ ಅನ್ನೋದಾದರೆ ಸಂಪರ್ಕ ಮಾಡಿ, ನಿಮಗೆ ಎಲ್ಲ ರೀತಿ ಹೆಲ್ಪ್ ಮಾಡ್ತೀನಿ. ಧನ್ಯವಾದಗಳು ಮಂಜೇಶ್ ಯಶ್ ಅವರೇ ಹಾಗೂ ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ ಪ್ರಜಾ ಸೈನಿಕ. ನಾನು ಆಲ್ರೆಡಿ ನಿಮಗೆ ಮೆಸೇಜ್ ಕೂಡ ಮಾಡಿದ್ದೀನಿ, ನೀವು ಅದನ್ನ ಇನ್ನೂ ನೋಡಿಲ್ಲ. ತಾವೇನಾದ್ರು ಸಂಪರ್ಕ ಮಾಡೋದಾದ್ರೆ ನಮ್ಮನ್ನು ಸಂಪರ್ಕಿಸ್ಬೋದು. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋನ ಆದಷ್ಟು ಅವರಿಗೆ ಮುಟ್ಟೋ ಥರ ಶೇರ್ ಮಾಡಿ.
ಇದು ನಿಜವಾಗ್ಲೂ ಒಂದು ರೇಪ್ ಆ್ಯಂಡ್ ಮರ್ಡರ್ ಕೇಸೇ ಆಗಿದ್ದರೆ ಆದಷ್ಟು ಬೇಗ ಅಪರಾಧಿಗಳನ್ನು ಪೊಲೀಸರ ಕೈಯಿಂದ ಹಿಡಿಸೋ ಒಂದು ಕಾರ್ಯಕ್ರಮನ ನಾವು ಮಾಡೋಣ. ಇದಕ್ಕೆ ಒಬ್ಬರಿಂದ ಸಹಕಾರ ಸಿಕ್ಕುತ್ತೆ ಅನ್ನೋದಾದ್ರೆ ಸುಳ್ಳಾಗುತ್ತೆ. ಎಲ್ಲರೂ ಇದಕ್ಕೆ ಬೆಂಬಲ ನೀಡಿದರೆ ಮಾತ್ರನೇ ನಾವು ಒಂದು ಹೋರಾಟ ಮಾಡೋಕ್ಕೆ ಸಾಧ್ಯ. ಕಾನೂನು ರೀತಿಯಲ್ಲೇ ಹೋರಾಟ ಮಾಡೋಣ. ಕಾನೂನಾತ್ಮಕವಾಗೇ ಅವ್ರಿಗೆ ಏನು ಶಿಕ್ಷೆ ಕೊಡಿಸ್ಬೇಕು ಕೊಡ್ಸೋಣ. ಧನ್ಯವಾದಗಳು ಸ್ನೇಹಿತರೆ.